Hi friends, welcome to my channel. ಇವತ್ತು ನಾವು ಮತ್ತು ಚಪಾತಿ ಅಥವಾ ರೊಟ್ಟಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಆಗಿರೋಂಥ ಬದನೆಕಾಯಿ ಪಲ್ಯನ, ಅಂದರೆ ಬದನೆಕಾಯಿ, ಹಸಿರು ಬದನೆಕಾಯಿನ ಉಪಯೋಗಿಸಿ ಮಾಡೋಂಥ ಎಣ್ಗಾಯಿನ ತಿಳ್ಕೊಳ್ಳೋಣ. ಮಸಾಲೆ ಎಣ್ಗಾಯಿ ತುಂಬ ಚೆನ್ನಾಗಿರೋಂಥದ್ದು. ಮೊದಲಿಗೆ ಇಲ್ಲಿ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಎಳೆ ಬದನೆಕಾಯಿ, ಹಸಿರು ಬದನೆಕಾಯಿ ಉದ್ದನದಿರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಆಮೇಲೆ ಮಸಾಲೆಗೆ ಬೇಕಾಗಿರೋದು ಎಳ್ಳು, ಕೊಬ್ಬರಿ ಪೀಸಸ್, ಒಣ ಕೊಬ್ಬರಿದು, ಆಮೇಲೆ ಹುರ್ಗಡ್ಲೆ, ಶೇಂಗಾ ಅಂದರೆ ಕಡಲೆ ಬೀಜ, ಆಮೇಲೆ ಒಂದು ಗೆಡ್ಡೆ ಈರುಳ್ಳಿ ದಪ್ಪಗೆ ಹೆಚ್ಚಿಟ್ಕೊಂಡಿರೋದು, ಆಮೇಲೆ ಎರಡು ಸ್ಪೂನಷ್ಟು ಹುಚ್ಚೆಳ್ಳು, ಕೊತ್ತಂಬರಿ ಸೊಪ್ಪು ಕಾಲು ಕಟ್ಟು, ಬೆಳ್ಳುಳ್ಳಿ, ಎಂಟು ಹತ್ತು ಹಸಿರು ಮೆಣಸಿನ್ಕಾಯಿ, ಒಗ್ಗರಣೆಗೆ ಈರುಳ್ಳಿ, ಹುಣಸೆ ರಸ, ಬೆಲ್ಲ, ಉಪ್ಪು ಮತ್ತು ಪಲ್ಯದ ಪುಡಿ ಮತ್ತು ಅರಶಿನ. ಈ ಮೊದಲಿಗೆ ನಾವು ಬದನೆಕಾಯಿನ ಹೆಚ್ಚಿಟ್ಕೊಂಡು ಅದನ್ನು ನೀರಲ್ಲಿ ನೆನೆಯೋದಕ್ಕೆ ಬಿಡಬೇಕಂದ್ರೆ ಸ್ವಲ್ಪ ನೀರಲ್ಲಿ ನೆಂದರೆ ಬದನೆಕಾಯಿ ಕಪ್ಪಾಗೋದಿಲ್ಲ. ಅದಕ್ಕೆ ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದಕ್ಕೆ ಉಪ್ಪು ಹಾಕಿದ್ದೀನಿ. ಈಗ ಬದನೆಕಾಯಿ ತುಂಬನ್ನು ತೆಗೆದ್ಬಿಟ್ಟು, ಅಂದರೆ ತೊಟ್ಟನ್ನು ತೆಗೆದು ಈ ಥರ ನಾಲ್ಕು ಕ್ರಾಸ್ ಇದ್ರ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಪೂರ್ತಿ ಕಟ್ ಮಾಡಬಾರ್ದು ಬದನೆಕಾಯಿನ, ಮುಕ್ಕಾಲು ಭಾಗದಷ್ಟು ಕಟ್ ಮಾಡಿ ಹಾಗೆ ಬಿಡಬೇಕು. ನೋಡಿ, ಈ ಥರ ಈ ಕ್ರಾಸ್ ಪ್ಲಸ್ ಮಾರ್ಕಲ್ಲಿ ಕಟ್ ಮಾಡ್ಕೋಬೇಕು. ಇದನ್ನು ನಾವು ಯಾಕೆ ಮಾಡ್ತೀವಿ ಅಂತಂದರೆ, ಬದನೆಕಾಯಲ್ಲಿ ಏನಾದರೂ ಹುಳ ಇದ್ದರೆ ಅದನ್ನು ಚೆಕ್ ಮಾಡ್ಕೋಬೋದು. ನೋಡಿ, ಈ ಥರ ಒಂದೊಂದು ಈ ಥರ ಕಪ್ಪಾಗಿರುತ್ತೆ, ಅಂದರೆ ಅಲ್ಲಿ ಹುಳ ಇರುತ್ತೆ ಅಂದ್ಬಿಟ್ಟು ಈ ಥರ ಕಟ್ ಮಾಡಿ ನಾವು ಅದನ್ನು ನೋಡಿಕೊಂಡು ಹುಳ ಇರೋದನ್ನು ತೆಗೆದು ಮಿಕ್ಕಿದ್ದನ್ನು ನಾವು ನೀರಲ್ಲಿ ನೆನೆಯಕ್ಕೆ ಬಿಡಬೇಕು. ಈ ಥರ ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷ ಉಪ್ಪಿನ ನೀರಲ್ಲಿ ನೆನೆಯೋದಕ್ಕೆ ಬಿಡ್ತೀನಿ. ಅಷ್ಟೊತ್ತಿಗೆ ಮಸಾಲೆಗೆ ಹುರ್ಕೊಳ್ಳೋಣ. ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಈಗ ನಾನು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಅದನ್ನು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಂಡು ಬಿಡಲಾರ್ದೆ, ಕೈ ಬಿಡಲಾರ್ದೆ ಚೆನ್ನಾಗಿ ಹುರ್ಕೊಂಡು ಕೊಬ್ಬರಿ ಪೀಸಸ್ ನಾನು ಇಲ್ಲಿ ಒಂದು ಹತ್ತರಿಂದ ಹದಿನೈದು ಕೊಬ್ಬರಿ ಪೀಸ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಣ ಕೊಬ್ಬರಿ ಅದು. ಆಮೇಲೆ ನಾನು ಒಂದು ಗಡ್ಡೆ ಈರುಳ್ಳಿ ಮೀಡಿಯಮ್ ಸೈಜು ದಪ್ಪ ದಪ್ಪಗೆ ಹೆಚ್ಕೊಂಡು ಅದನ್ನು ಕೂಡ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಒನ್ ಬೈ ಒನ್ ಸೇರಿಸ್ಕೊಳ್ತಾ ಹೋಗಬೇಕು. ನಾನು ತೋರಿಸಿರೋ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಲೋ ಫ್ಲೇಮಲ್ಲೇ ಆದಷ್ಟು ಹುರ್ಕೋಬೇಕು. ಬೆಳ್ಳುಳ್ಳಿ ಸೇರಿಸ್ಕೊಂಡು ಹುರ್ಕೊಂಡ್ಮೇಲೆ ಈಗ ಹಸಿರು ಮೆಣಸಿನ್ಕಾಯಿ ನಾನು ಒಂದು ಏಳರಿಂದ ಎಂಟು, ನಿಮಗೆ ಖಾರಕ್ಕೆ ತಕ್ಕಾಗಿ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಈಗ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ, ಅದು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನಿದು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ, ಅದು ಒಂದು ಎರಡು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ, ಅದು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಹುಚ್ಚೆಳ್ಳು ಅಥವಾ ಗುರಾಳು ಅಂತ ಹೇಳ್ತೀವಲ್ಲ ಅದನ್ನು ತೊಗೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತೀನಿ. ಎಲ್ಲಿವರೆಗೂ ಅಂದರೆ ಸ್ವಲ್ಪ ಅದು ಪಟ ಪಟ ಅಂತ ಸಿಡಿಯತ್ತದು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು. ಲಾಸ್ಟಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಒಂದು ಕಾಲು ಕಟ್ಟಷ್ಟು ತೊಗೊಂಡಿದ್ದೀವಲ್ಲ ಫ್ರೆಶ್ ಕೊತ್ತಂಬರಿ ಸೊಪ್ಪು, ಅದನ್ನು ಚೆನ್ನಾಗಿ ತೊಳೆದು ಈ ಥರ ಕಟ್ ಮಾಡಿ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಇದಿಷ್ಟನ್ನು ನಾವು ಹುರ್ಕೊಳ್ಳೋದು. ಹುರ್ಕೊಂಡು ಎಲ್ಲ ಆದಮೇಲೆ ಚೆನ್ನಾಗಿ ಆಫ್ ಮಾಡಿ ಈಗ ನಾವು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಳ್ಳುವಾಗ ಇವಾಗ ಫಸ್ಟು ನೀರು ಹಾಕೋಬಾರ್ದು, ಹಾಗೇನೆ ಡ್ರೈ ಗ್ರೈಂಡ್ ಮಾಡ್ಕೋಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿನಲ್ಲಿರೋಂಥ ನೀರಿನ ಅಂಶದಲ್ಲೇ ಗ್ರೈಂಡ್ ಆದಮೇಲೆ ಹುಣಸೆ ರಸ, ಈಗ ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ರಸ ಮತ್ತು ಉಪ್ಪು ಮತ್ತು ಒಂದು ಸ್ವಲ್ಪ ಬೆಲ್ಲ ಮತ್ತು ಪಲ್ಯದ ಪುಡಿ ತೊಗೊಂಡಿದ್ದೀವಲ್ಲ ಅದು ಒಂದು ಸ್ಪೂನಷ್ಟು, ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕಿ ನಾವು ಈಗ ಸ್ವಲ್ಪ ನೀರು ಸೇರಿಸ್ಕೊಂಡು ಈ ಥರ ತರಿ ತರಿ ಇಷ್ಟು ಕನ್ಸಿಸ್ಟೆನ್ಸಿಗೆ ರುಬ್ಕೊಂಡ್ರೆ ಆಯಿತು. ಈಗ ನಾವು ಒಗ್ಗರಣೆಗೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಇದು ಎಣ್ಣೆಗಾಯಿ ಆಗೋ ಆಗಿರೋದ್ರಿಂದ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು ಬದನೆಕಾಯಿ. ಹಾಗಾಗಿ ಸ್ವಲ್ಪ ಒಂದು ಆರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ಪೂನ್ ಸಾಸಿವೆ, ಆಮೇಲೆ ಸಾಸಿವೆ ಸಿಡಿದ್ಮೇಲೆ ಜೀರಿಗೆ, ಎರಡು ಪಟ ಪಟ ಅಂತ ಸಿಡಿದ ಮೇಲೆ ಒಂದು ಗೆಡ್ಡೆ ಈರುಳ್ಳಿ ನಾನು ಸಣ್ಣಗೆ ಒಗ್ಗರಣೆಗೆ ಥರ ಹೆಚ್ಕೊಂಡಿದ್ನಲ್ಲ ಅದನ್ನು ಹಾಕಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೊಂಡು, ಆಮೇಲೆ ನಾವು ಉಪ್ಪಿನ ನೀರಲ್ಲಿ ನೆನೆಸಿದ್ದಂಥ ಈ ಥರ ಕಟ್ ಮಾಡಿರೋಂಥ ಉದ್ದನೆ ಬದನೆಕಾಯಿ ಅಂದರೆ ಹಸಿರು ಬದನೆಕಾಯಿನ ನಾವು ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ತಕ್ಕೊಂಡು ಈಗ ಅದನ್ನು ನಾವು ಒಗ್ಗರಣೆಯಲ್ಲಿ ಹಾಕ್ಕೊಂಡು ಎಣ್ಣೆಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಇದು ಬದನೆಕಾಯಿ ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ತೀವೋ ಪಲ್ಯ ಅಷ್ಟು ರುಚಿಯಾಗಿ ಬರುತ್ತೆ ನಮ್ಮದು ಈ ಗ್ರೇವಿದು ಎಣ್ಣೆಗಾಯಿ ಪಲ್ಯ ಅಷ್ಟು ಚೆನ್ನಾಗಿ ಬರುತ್ತೆ. ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಸ್ವಲ್ಪ ಅರಿಶಿನ ಸೇರಿಸ್ಕೋಬೇಕು. ನಾವು ರುಬ್ಬೋದಕ್ಕೂ ಸ್ವಲ್ಪ ಅರಿಶಿನ ಹಾಕ್ಕೊಂಡಿರ್ತೀವಿ, ಇಲ್ಲಿ ಒಗ್ಗರಣೆನಲ್ಲೂ ಕೂಡ ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಫ್ರೈ ಮಾಡ್ಕೋಬೇಕು. ಎಲ್ಲಿವರೆಗೂ ಅಂತಂದರೆ ನೋಡಿ ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಹಸಿರು ಕಲರ್ ಇರೋದು ಸ್ವಲ್ಪ ಈ ಥರ ಲೈಟ್ ಬ್ರೌನ್ ಥರ ಬಂದಿದೆ, ಅಂದರೆ ಫ್ರೈ ಆಗಿರೋ ಕಲರು ಕಾಣಿಸ್ತಾ ಇದೆ ನಿಮಗೆ. ಆಮೇಲೆ ಒಂದು ನಿಮಿಷ ಲಿಡ್ ಮುಚ್ಚಿಟ್ಟು ಮತ್ತೆ ಅದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಈಗ ಫ ಚೆನ್ನಾಗಿ ಕೈ ಆಡ್ಕೊಂಡು ಫ್ರೈ ಆಗಿರೋದಕ್ಕೆ ನಾವು ಇದಿಷ್ಟನ್ನು ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೋಬೇಕು. ಇದು ಬೇಗನೆ ಬೇಯುವಂಥ ತರಕಾರಿ ಇದು ಬದನೆಕಾಯಿ. ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಕೂಡ ಹಾಕ್ಕೊಂಡು ಮತ್ತೆ ಇನ್ನೊಂದು ಸತಿ ಈ ಒಗ್ಗರಣೆನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬದನೆಕಾಯಿ ಮತ್ತು ಮಸಾಲೆ ಎರಡು ಚೆನ್ನಾಗಿ ಹೊಂದ್ಕೋಬೇಕು. ಇಲ್ಲಿ ನಾವು ಬದನೆಕಾಯಿ ಒಳಗಡೆ ನಾವು ಮಸಾಲೆ ತುಂಬ್ತಾ ಇಲ್ಲ, ಗುಂಡನೆ ಬದನೆಕಾಯಿ ಆದರೆ ನಾವು ತುಂಬ್ತಾ ಇದ್ವಿ ಮಸಾಲೆ. ಇದು ಹಾಗೇನೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಆಮೇಲೆ ಲಾಸ್ಟಲ್ಲಿ ನಾವು ಬೇಯೋಷ್ಟು ನೀರನ್ನು ಸೇರಿಸ್ಕೋಬೇಕು. ಬದನೆಕಾಯಿ ಮುಳುಗೋಷ್ಟು ನೀರನ್ನು ಸೇರಿಸ್ಕೊಂಡು ಫುಲ್ ಫ್ಲೇಮ್ ಇಟ್ಟು ಚೆನ್ನಾಗಿ ಬೇಯಕ್ಕಿಡಬೇಕು. ಒಂದ್ಸತಿ ಕೈ ಆಡಿ ಲಿಡ್ ಮುಚ್ಚಿ ಮತ್ತೆ ಇನ್ನೊಂದ್ಸತಿ ಕೈ ಆಡ್ಬಿಟ್ಟು ನಾವು ಲಿಡ್ನ ಮುಚ್ಚಿ ಬೇಯ ಬೇಯಿಸಬೇಕು. ಈಗ ಬದನೆಕಾಯಿ ತುಂಬ ಬೇಯಬಾರ್ದು, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಬಂದಿದೆ ಅಂತ ಅಂದ್ಬಿಟ್ಟು. ಮಸಾಲೆ ಎಲ್ಲ ಚೆನ್ನಾಗಿ ಕುದ್ಬಿಟ್ಟು ಗಟ್ಟಿ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿ ಕೈಯಾಡಿ ಆಫ್ ಮಾಡಿದ್ರೆ ನಮ್ಮ ಬದನೆಕಾಯಿ ಎಣ್ಣೆಗಾಯಿ ರೆಡಿ ಇದೆ. ನೋಡಿ, ಬಿಸಿ ಬಿಸಿಯಾದ ಬದನೆಕಾಯಿ ಎಣ್ಣೆಗಾಯಿ ರೆಡಿಯಾಗಿದೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸ್ಪ್ರಿಂಕಲ್ ಮಾಡಿದ್ರೆ ಆಯಿತು. ಈ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕೋದ್ರಿಂದ. ನೋಡಿ, ಬಿಸಿ ಬಿಸಿ ಉದ್ದನೆ ಬದನೆಕಾಯಿ ಅಂದರೆ ಮ ಹಸಿರು ಬದನೆಕಾಯಿ ಎಣ್ಗಾಯಿ ಚೆನ್ನಾಗಿ ರೆಡಿಯಾಗಿದೆ. ಈಗ ಇದನ್ನು ನೀವು ಚಪಾತಿ ಜೊತೆ ಅಥವಾ ಬಿಸಿ ರೊಟ್ಟಿ ಜೊತೆ ತಿಂದರೆ ಸೂಪರಾಗಿರುತ್ತೆ. ಆಮೇಲೆ ಇದನ್ನು ನಾವು ಅಕ್ಕಿ ಹುಗ್ಗಿ ಅಂತ ಮಾಡ್ತೀವಿ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಕ್ಕಿ ಹುಗ್ಗಿ ಜೊತೆಗೂ ತುಂಬ ಒಳ್ಳೆ ಕಾಂಬಿನೇಷನ್ ಇದೆ ಬದನೆಕಾಯಿ ಎಣ್ಗಾಯಿ, ತುಂಬ ಚೆನ್ನಾಗಿರುತ್ತೆ.
ಬದನೆಕಾಯಿ ಈ ಥರ ಫ್ರೈ ಮಾಡ್ಕೊಂಡಾರ ಮಾಡ್ಬೋದು, ಇಲ್ಲ ಎಣ್ಗಾಯಿ ಈ ಥರ ಮಾಡ್ಕೋಬೋದು. ಇದರಲ್ಲಿ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲನೂ ಇರುತ್ತೆ. ಸ್ವಲ್ಪ ಟ್ಯಾಂಗಿ ಟ್ಯಾಂಗಿ ಆಗು ತುಂಬ ಚೆನ್ನಾಗಿರುತ್ತೆ, ಮಸಾಲೆ ಸಖತ್ತಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಈ ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಒತ್ತಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching.